Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಇದು ಗೌರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾನು ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಬಾಗಿಲು ಪೂಜೆ ಮಾಡ್ಕೊಳ್ಳೋಣ, ಗೌರಿ ಪೂಜೆ ಮಾಡ್ಕೊಳ್ಳೋಣ. ಮನೆಯಿಂದ, ಅಮ್ಮನ ಮನೆಯಿಂದ ಬಾಗ್ನ ಬಂದಿರುತ್ತೆ ಅಲ್ವಾ, ಅದನ್ನ ನಾವು ಹೊಸಗ್ಲಿ ಮೇಲಿಟ್ಟು ಪೂಜೆ ಮಾಡ್ತೀವಿ. ಒಬ್ಬೊಬ್ರು ಕಳಶ ಕೂಡ ಇಟ್ಟು ಪೂಜೆ ಮಾಡ್ತಾರೆ. ನಮ್ಮ ತಾಯಿ ಮನೆಯಿಂದ ಏನೇನ್ ಕೊಟ್ಟಿರ್ತಾರೆ, ಬಾಗ್ನ ಆಗಿರ್ಬೋದು, ಸೀರೆ ಆಗಿರ್ಬೋದು, ಏನಾದ್ರೂ ಸರಿ ಅದನ್ನ ಇಟ್ಬಿಟ್ಟು ಪೂಜೆ ಮಾಡ್ಬೇಕು. ಅದನ್ನ ನಾನು ಇವಾಗ ಮಾಡ್ತಾ ಇದ್ದೀನಿ. ಮೊದ್ಲು ಬಾಗ್ಲೆಲ್ಲ ಒರೆಸ್ಕೊಂಡು ಅರಿಶಿನ ಹಚ್ಕೊಂಡು ರಂಗೋಲಿ ಹಾಕ್ತಾ ಇದ್ದೀನಿ. ಇವಾಗ ಅರಿಶಿನ ಕುಂಕುಮ ಕೂಡ ಹಚ್ಕೊಂಡು. ತುಂಬಾ ದಿನ ಆಯ್ತು ರಂಗೋಲಿಗಳನ್ನ ಹಾಕಿ. ನನಗ್ ಮೊದ್ಲೆಲ್ಲ ರಂಗೋಲಿ ಹಾಕೋದು ಅಂತ ತುಂಬಾ ಇಷ್ಟ. ಹಾಕ್ತೀನಿ ಹಬ್ಬಗಳಲ್ಲೆಲ್ಲ, ಚಿಕ್ಕದ್ ಹಾಕ್ತೀನಿ, ಇಲ್ಲ ಅಂದ್ರೆ ಯಾವಾಗ್ಲೂ ಹೊಸಗಿಗೆ ಮಾತ್ರ ಬಿಡ್ತೀನಿ. ಮಕ್ಳೆಲ್ಲ ಓಡಾಡ್ತಾ ಇರ್ತಾರೆ ಅಂತ. ಇಲ್ಲಿ ಕೆಳಗಡೆ ಆದ್ರೆ ಬಿಡ್ಬೋದು, ಇದು ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಓಡಾಡಕ್ಕೆಲ್ಲ. ಮತ್ತೆ ಮಳೆ ಎಲ್ಲ ಬಂದಾಗೆಲ್ಲ ಫುಲ್ ಅಲ್ಲಿಗೆಲ್ಲ ನೀರಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೊಸ್ಗಿಲಿಗೆ ಮಾತ್ರ ಹಾಕೊಂತೀನಿ. ಯಾವಾಗಾದ್ರೂ ಹಬ್ಬಗಳಿದ್ದಾಗ, ಫೆಸ್ಟಿವಲ್ ಇದ್ದಾಗ ನಾನು ಒಂದೊಂದ್ ಸ್ವಲ್ಪ ಮೀಡಿಯಂ ಆಗಿರೋ ಚಿಕ್ಕ ಪುಟ್ಟ ರಂಗೋಲಿ ಎಲ್ಲ ನಾನಂಗ್ ಅನ್ಕೊಂತೀನಿ. ಯಾವಾಗಾದ್ರೂ ಫ್ರೀ ಇದ್ದಾಗ ನಾನು ಒಂದ್ ಪ್ರಾಕ್ಟೀಸ್ ಮಾಡ್ಕೊಬೇಕು ರಂಗ್ ರಂಗೋಲೀಸ್ ಎಲ್ಲ ಅಂತ. ಆದ್ರೆ ಆಗದೇ ಇಲ್ಲ. ಇವಾಗ ಒಂದ್ ಸ್ವಲ್ಪ ಗೆರೆ ಎಲ್ಲ ಎಳೆದ್ರುನು ಸ್ಟ್ರೇಟೇ ಬರಲ್ಲ, ಹಂಗಾಗ್ಬಿಟ್ಟಿದೆ. ತುಂಬಾ ದಿನ ಆದ್ಮೇಲೆ ಬಿಡ್ತೀವಲ್ವಾ, ಅದಕ್ಕೋಸ್ಕರ. ಅದಾದ್ಮೇಲೆ ನಾನ್ ಕೂಡ ಫ್ರೆಶ್ ಆಗಿ ರೆಡಿ ಆದೆ. ಸ್ಯಾರಿ ಹಾಕೊಂಡಿದ್ದೆ. ಆ ಸ್ಯಾರಿ ಹಾಕೊಳ್ಳೋದು ಅಂದ್ರೆ ಇಷ್ಟ, ಪೂಜೆಗಳಿಗೆ ಹಾಕೊಳ್ಳೋದು ಅಂದ್ರೆ ಇಷ್ಟ. ಆದ್ರೆ ತುಂಬಾ ದಿನ full one day full maintain ಮಾಡಕ್ ಆಗಲ್ಲ ಫ್ರೆಂಡ್ಸ್. ಪೂಜೆಗೆಲ್ಲ ಹಾಕೊಂತೀನಿ ಆರಾಮಾಗಿ. ಅದಾದ್ಮೇಲೆ ನಾನು ಪ್ಲೇಟ್ಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ, ನನಗ್ ಬಾಗ್ನ ಬಂದಿತ್ತಲ್ವಾ. ಈ ಸರಿ ಅಮ್ಮ ಸ್ಯಾರಿ ಎಲ್ಲ ಕೊಟ್ಟಿದ್ರು. ಅದಾದ್ಮೇಲೆ ಸ್ಯಾರಿ ದುಡ್ಡೆಲ್ಲ ಕೊಟ್ಟಿದ್ರು. ನಾವೇ ಇಲ್ಲೇ ತಗೊಂಡ್ವಿ, ಯಾಕಂದ್ರೆ ಅವ್ರಿಗೆ ಬರಕ್ ಆಗಿರ್ಲಿಲ್ಲ, ಅಂಗಡಿ ಬ್ಯುಸಿ ಇದ್ದ ನನ್ ತಮ್ಮ, ಅದಕ್ಕೋಸ್ಕರ. ಅದಾದ್ಮೇಲೆ ನಾನು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಈಗ ಬಾಗ್ಲಿಗೆ ಹೂವೆಲ್ಲ ಹಾಕಿ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮಕ್ಳೆಲ್ರು ಮಲ್ಕೊಂಡಿದ್ರು, ಯಾಕಂದ್ರೆ ನಾನು ಹೋದ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ಮಕ್ಳಿಗೆ ಹುಷಾರಿಲ್ಲ ಅಂತ. ಅವತ್ತು ಕೂಡ ಹುಷಾರಿರ್ಲಿಲ್ಲ, ಗೌರಿ ಹಬ್ಬದ ದಿನನೂ ನನ್ ಮಕ್ಳಿಗೆ ಹುಷಾರಿರ್ಲಿಲ್ಲ, ಮೂರ್ ಜನಕ್ಕೂನು ಹುಷಾರಿಲ್ಲ. ಮನೇಲಂತೂ ನನಗಂತೂ ಕೈ ಕಾಲೇ ಆಡ್ತಾ ಇಲ್ಲ, ಆದ್ರೆ ಪೂಜೆ ಎಲ್ಲ ಮಾಡ್ಲೇಬೇಕಲ್ವಾ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಮಕ್ಳಿಗೆ ಹೊಸ ಬಟ್ಟೆ ತಂದಿದ್ರು ಅದ್ರ ಮೇಲೂನು ಅವರಿಗೆ ಪಾಪ ಆ ಇದಿರ್ಲಿಲ್ಲ. ತಲೆ ಸ್ನಾನ ಮಾಡ್ಬೇಡ ಅಂತ ಹೇಳಿದ್ದೆ, ಯಾಕಂದ್ರೆ ಜ್ವರ ಇರುತ್ತೆ, ಇನ್ನೊಂದ್ ಸ್ವಲ್ಪನೂ ಹಂಗೇನೆ ಜ್ವರ ಕಂಟಿನ್ಯೂ ಆಗ್ಬಿಡುತ್ತೆ ಅಂತ. ಆದ್ರೂನು ಇಲ್ಲ ಅಮ್ಮ, ಇವತ್ ಗೌರಿ ಹಬ್ಬ ಅಲ್ವಾ, ಪ್ಲೀಸ್ ನಾವ್ ತಲೆ ಸ್ನಾನ ಮಾಡ್ಲೇಬೇಕು ಅಂದ್ಬಿಟ್ಟು ಮಾಡ್ಕೊಂಡು ಅವರು ಕೂಡ ರೆಡಿ ಆದ್ರು. ಅದಾದ್ಮೇಲೆ ಎದ್ಬಿಟ್ಟು ನಾನು ಬೆಳಿಗ್ಗೆನೆ ಬೇಗ ಪೂಜೆ ಮಾಡ್ಕೊಬಿಡೋಣ ಅಂತ ಮಾಡ್ಕೊಂತಾ ಇದ್ದೀನಿ.
ಗೌರಿ ಹಬ್ಬಕ್ಕೆ ಯಾವಾಗ್ಲೂ ಊರಿಗೆ ಹೋಗ್ತಾ ಇದ್ವಿ. ಈ ವರ್ಷ ಹೋಗೋದ್ ಬೇಡ ಅಂತ ಅನ್ಕೊಂಡಿದೀನಿ, ಯಾಕಂದ್ರೆ ಮಕ್ಳು ಕೂಡ ಹುಷಾರಿಲ್ಲ. ಮತ್ತೆ ಇವಾಗ ಹೋದ್ ವಾರ ಕೂಡ ಹೋಗ್ ಬಂದಿದ್ವಿ ನಾವು. ಮತ್ತೆ ಮಕ್ಳಿಗೆ ನೀರೆಲ್ಲ ಎಕ್ಸ್ಚೇಂಜ್ ಆಗ್ಬಿಡುತ್ತೆ ಅಲ್ಲಿ ಈ ಕಡೆ ಈ ಕಡೆ, ಮತ್ತೆ ಟ್ರಾವೆಲಿಂಗ್ ಕೂಡ ಹಿಂಸೆ ಆಗ್ಬಿಡುತ್ತೆ ಅವರಿಗೆ, ಮೂರ್ ಜನಕ್ಕೂ ಹುಷಾರಿಲ್ದಿರೋದ್ರಿಂದ ಅಂದ್ಬಿಟ್ಟು ನಾನು ಈ ಸರಿ ಗೌರಿ ಹಬ್ಬಕ್ಕೆ ಹೋಗ್ತಾ ಇಲ್ಲ, ನಾನು ಇಲ್ಲೇ ಇರೋಣ, ಇಲ್ಲೇ ನಾ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ನಮ್ಮ ಮನೆಯವ್ರು ಹೇಳಿದ್ರು, ನಮ್ಮ ಮನೆಯವರು ಈ ತರ ಎಲ್ಲ ರಜೆ ಎಲ್ಲ ಸಿಗಲ್ಲ ಅಲ್ಲ ಅವರಿಗೆ ಹಬ್ಬಗಳಲ್ಲೆಲ್ಲ. ಅವ್ರು ಒಂದೇ ಮಾತು ಹೇಳೋದು, ನೀನ್ ಏನಕ್ಕೆ ನನಗ್ ಬೇರೆ ಜಾಬಿಗೆ ಹೋಗಕ್ ಬಿಡ್ತಾ ಇಲ್ಲ, ಬೇರೆ ಜಾಬಿಗೆ ಹೋದ್ರೆ ನೋಡು ಹಬ್ಬಗಳಿಗೆಲ್ಲ ಹೋಗ್ಬೋದು, ಆ ಇಲ್ಲಿ ಪೊಲೀಸಲ್ಲಿ ಸ್ವಲ್ಪ ಹಬ್ಬಗಳಲ್ಲೆಲ್ಲ ರಜೆ ಸಿಗಲ್ಲ, ಇನ್ನ ದಸರಾ ಬಂತಂತ ಅಂದ್ರೆ ಇನ್ನ ಒಂದ್ ಮಂತ್ ಇಂದಾನೇ ರಜೆ ಸಿಗಲ್ಲ, ನಾನು ಇವಾಗ್ಲೇ ಹೇಳ್ಬಿಟ್ಟಿದೀನಿ ಅಂತ ಹೇಳ್ತಾ ಇದ್ರು. ಆ ಏನು ಮಾಡಕ್ಕಾಗಲ್ಲ. ಆದ್ರೆ ನನಗ್ ನನಗೇನಂತಂದ್ರೆ ಇಷ್ಟು ಚೆನ್ನಾಗಿರೋ ಕ್ವಾರ್ಟರ್ಸ್ ಎಲ್ಲ ಬಿಟ್ಟು ಹೋಗ್ಬೇಕಲ್ಲ, ಚೆನ್ನಾಗಿರೋದು ಅನ್ನಕ್ಕಿಂತ ಆ ಹತ್ರ ಇರೋದು, ಸ್ಕೂಲಿಗೆ ಹತ್ರ ಇರೋದಾಗಿರ್ಬೋದು, ಮತ್ತೆ ಫೆಸಿಲಿಟೀಸ್ ನೋಡ್ಕೊಬೇಕಲ್ವಾ ನಾವೂನು, ವಾಟರ್ ಪ್ರಾಬ್ಲಮ್ ಇರಲ್ಲ, ಮತ್ತೆ ಗಾಡಿಗಳೆಲ್ಲ ನಿಲ್ಸಕ್ಕಾಗಿರ್ಬೋದು, ಹ್ಮ್ ಅದೆಲ್ಲ ಚೆನ್ನಾಗಿದೆ ಇಲ್ಲಿ ಹೇಳ್ಬೇಕು ಅಂತಂದ್ರೆ. ನಮ್ದೊಂದ್ ಎರಡ್ ಗಾಡಿ, ಮಕ್ಳು ಸೈಕಲ್ಲು ಪ್ರತಿಯೊಂದು ಕೂಡ ನಾವಿಲ್ಲಿ ನಿಲ್ಸ್ಕೊಂತೀವಿ, ಯಾರು ಅಬ್ಜೆಕ್ಷನ್ ಮಾಡಲ್ಲ, ಏನು ಹೇಳಲ್ಲ. ಅದಾದ್ಮೇಲೆ ನಾನು ಪೂಜೆ ಕೂಡ ಮಾಡ್ಕೊಂಡೆ. ತುಂಬಾನೇ ಖುಷಿ ಆಗುತ್ತಲ್ವಾ. ಪ್ರತಿ ಹೆಣ್ಮಗುನು ಕೂಡ ಹ್ಮ್ ತವ್ರ ಮನೆಯಿಂದ ಬಾಗ್ನ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಅದೊಂದು ಹಬ್ಬದ ದಿನ ನನಗೆ ಏನೋ ಒಂಥರ ಅನ್ನಿಸ್ತಿತ್ತು. ನಮ್ಮಮ್ಮ ಈ ಸರಿ ಎಲ್ಲ ದುಡ್ಡೆಲ್ಲ ಕೊಟ್ಬಿಟ್ಟು ಹೋಗಿದ್ರಲ್ವಾ, ಸ್ಯಾರಿ ಎಲ್ಲ ಕೊಟ್ಟಿದ್ರು, ನಾವೇ ಹೋದಾಗ ತಗೊಂಡ್ಬಂದಿದ್ವಲ್ಲ ಆರ್ಸ್ಕೊಂಡೆಲ್ಲ ನಮ್ಮ ಅಂಗಡಿಲೇ. ಆ ಆದ್ರೂನು ಕೂಡ ಇಲ್ಲ ಬರ್ಬೇಕು, ತಗೊಂಡ್ ಬರ್ಬೇಕು ಕಣಮ್ಮ ನೀನು, ನೆಕ್ಸ್ಟ್ ಸರಿಯಿಂದ ಮಿಸ್ ಮಾಡ್ಬೇಡ, ತಗೊಂಡೇ ಬರ್ಬೇಕು ನನಗೆ ಅಂತ ಹೇಳ್ದೆ. ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೆ ಆಲ್ರೆಡಿ. ಅದಕ್ಕೋಸ್ಕರ ಒಳಗಡೆನೂ ಕೂಡ ದೇವ್ರೆಲ್ಲ ಒರೆಸ್ಬಿಟ್ಟು ಪೂಜೆನೂ ಮಾಡ್ಬಿಡೋಣ ಅಲ್ಲೂ ಕೂಡ. ಹ್ಮ್ ಗೌರಿ ಹಬ್ಬ ದಿನನೇ ಮಾಡ್ಕೊಂಡ್ಬಿಡ್ತೀನಿ ನಾನು ಪೂಜೆ ಎಲ್ಲ, ಯಾಕಂದ್ರೆ ನಮ್ ಕ್ವಾರ್ಟರ್ಸ್ ಅಲ್ಲಿ ಕೂಡ ಗಣಪತಿನ ಕೂರಿಸ್ತಾರೆ, ಅಲ್ಲಿಗೂ ಕೂಡ ಹೋಗ್ತೀವಿ. ನಾವೇ ಎಲ್ಲ ಮೇಂಟೈನ್ ಎಲ್ಲ ಮಾಡ್ ಮಾಡಿದ್ವಿ ಹೋದ್ ವರ್ಷ. ಆದ್ರೆ ಈ ವರ್ಷ ನನ್ ಮೂರ್ ಮಕ್ಳಿಗೂ ಹುಷಾರಿಲ್ಲ, ನನ್ಗೆ ಹೋಗಕ್ ಆಗಿಲ್ಲ. ಹೇಳ್ದೆ ಮಾಡ್ತಾ ಇರಿ ಬರ್ತೀನಿ, ನಂಗೆ ಎಲ್ ಈ ತುಂಬಾನೇ ಫೀವರ್ ಇತ್ತು, ಚೋಟುಗಂತೂ ತುಂಬಾನೇ ಫೀವರ್ ಇತ್ತು, ಬಿಟ್ಟಿ ಹೋಗಂತ ಆ ಪರಿಸ್ಥಿತಿಲೇ ಇರ್ಲಿಲ್ಲ ನಾನು. ಅದಕ್ಕೋಸ್ಕರ ನಾವು ಹಬ್ಬದ ದಿನ ಹೋಗೋಣಮ್ಮ, ಯಾರು ಇದ್ ಮಾಡ್ಬೇಡಿ ಆಯ್ತಾ, ಕರ್ಕೊಂಡ್ ಹೋಗು ಮಮ್ಮಿ ಅಂತ ಕರ್ಕೊಂಡ್ ಹೋಗ್ತೀನಿ ನಾನು, ಹುಷಾರಾಗಿ ಎಲ್ಲಾರು ಅಂತ ಹೇಳಿದಿಕ್ಕೆ ಅವರು ಕೂಡ ಏನ್ ಅಷ್ಟ್ ಹಠ ಮಾಡ್ಲಿಲ್ಲ. ನಾನ್ ಕೆಳಗಡೆ ಹೋಗ್ಬೇಕು, ಅಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದಾರಲ್ವಾ ಅಂತ ಏನು ಅಷ್ಟ್ ಹಠ ಮಾಡ್ಲಿಲ್ಲ ಅವರು. ನಾನು ದೇವ್ರೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಪೂಜೆ ಎಲ್ಲ ಮಾಡ್ದೆ. ಆ ಏನೋ ಒಂಥರ ಮಕ್ಳು ನಮಗೆ ಏನಾದ್ರೂ ಹುಷಾರಿಲ್ಲ ಅಂದ್ರೆ ತಡ್ಕೊಂಡ್ಬಿಡ್ತೀವಿ, ಆದ್ರೆ ಮಕ್ಳು ಹುಷಾರಿಲ್ಲ ಅಂದ್ರೆ ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ. ಅದ್ರಲ್ಲೂ ಬೇರೆ ನಮ್ಮನೆ ಮೂರ್ ಜನನು ಮಲ್ಕೊಂಡ್ಬಿಟ್ಟವ್ರೆ, ಅದ್ರ ಜೊತೆಗೆ ನಮ್ಮ ಮನೆಯವರು ಕೂಡ. ಆ, ಏನೋ ಒಂಥರ ಅನ್ನಿಸ್ತಾ ಇತ್ತು ಮನೆಯೆಲ್ಲ. ಆದ್ರೂ ಕೂಡ ನಾನು ಎದ್ದಿ ವಾರ ಎಲ್ಲ ಬೇಗ ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು ಎಲ್ಲ ಮಾಡ್ಕೊಂತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು.
ಆ ಏನೋ ಒಂಥರ ನೆಮ್ಮದಿ. ಮನೇಲಿ ಪೂಜೆ ಮಾಡ್ಬಿಟ್ರೆ ಅಂತೂ ತುಂಬಾನೇ ನೆಮ್ಮದಿ. ನಾನು ಇವಾಗ ಊರಿಗೂ ಕೂಡ ಹೋಗ್ತೀನಲ್ವಾ, ಹೊರಡ್ತೀನಿ, ಯಾವಾಗಾರು ಹೋಗ್ತಾ ಇರ್ತೀನಲ್ವಾ, ಅವಾಗ ಏನ್ ಮಾಡ್ಬಿಡ್ತೀನಿ, ಅವತ್ತೇ ನಾನು ವಾರ ಎಲ್ಲ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ಇನ್ನ ಮತ್ತೆ ಸ್ಯಾಟರ್ಡೆ ಎಲ್ಲ ಮಾಡಕ್ಕಾಗಲ್ಲ. ಈಗ ನಾನು ಹೋಗೋದಿದ್ರೆ ಫ್ರೈಡೆ ಹೋಗ್ಬಿಡ್ತೀನಿ, ಅಲ್ಲಂದ್ರೆ ಸ್ಯಾಟರ್ಡೆ ಮಾರ್ನಿಂಗ್ ಆ ತರ ಹೋಗ್ತೀನಿ. ಟೂ ಡೇಸ್ ಎಲ್ಲ ಲೀವ್ ಇದ್ರೆ ಆ ಟೈಮಲ್ಲೆಲ್ಲ ನಾನು ಸ್ಯಾಟರ್ಡೆ ಬೆಳಿಗ್ಗೆನೆ ಎದ್ಬಿಟ್ಟು ವಾರ ಎಲ್ಲ ಮಾಡಿ ನಾನು ಹೋಗ್ತೀನಿ. ಅವಾಗೇನೋ ಒಂಥರ ನೆಮ್ಮದಿ ಆಗುತ್ತೆ, ಮನೇಲೆಲ್ಲ ದೀಪ ಹಚ್ಬಿಟ್ಟು ನೀಟಾಗಿ ಎಲ್ಲ ಮಾಡಿ ಬಂದಿದ್ದೀನಿ ಅಂತ ಅಲ್ವಾ. ಮತ್ತೆ ಮನೇನೂ ಕೂಡ ಅಷ್ಟೇ ನೀಟಾಗಿ ಇಟ್ಬಿಟ್ಟು ಹೋಗಕ್ಕೆ ಇಷ್ಟಪಡ್ತೀನಿ. ಯಾವಾಗ ಹೊರಗಡೆ ಹೋಗ್ಬೇಕಾದ್ರೂ, ಯಾವ್ದೇ ಟ್ರಿಪ್ ಹೋಗ್ಬೇಕಾದ್ರೂ ಅಷ್ಟೇ, ಬಂದ ತಕ್ಷಣ ಮನೆಯೆಲ್ಲ ನೀಟಾಗಿ ಕಾಣಿಸ್ಬೇಕು. ಹೋಟೆಲ್ ಇವು ಎಲ್ಲ ಅಲ್ಲಲ್ಲೇ ಬಿಟ್ಬಿಟ್ಟು ಹೋಗಕ್ ನನಗೆ ಇಷ್ಟ ಆಗಲ್ಲ. ಅದಾದ್ಮೇಲೆ ನೈಟೇ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಹ್ಮ್ ಅದಕ್ಕೋಸ್ಕರ ಅದನ್ನ ಕೂಡ ನಾನು ಜೋಡಿಸ್ಕೊಂಡ್ಬಿಡೋಣ. ಅದ್ರ ಜೊತೆಗೆ ಸ್ವಲ್ಪ ಬಿಸಿನೀರು ಕೂಡ, ತುಂಬಾ ಹೊತ್ತಾದ್ರೆ ನನಗೆ ಇರಕ್ಕಾಗಲ್ಲ. ಫ್ರೆಶ್ ಆದ ತಕ್ಷಣ ನಾನು ನೀರೆಲ್ಲ ಕುಡ್ದು ಅಭ್ಯಾಸ ಆಗಿರೋದ್ರಿಂದ, ಇವತ್ತು ಪೂಜೆ ಎಲ್ಲ ಮಾಡ್ಬಿಟ್ಟು ಕುಡಿತಿರೋದ್ರಿಂದ ಸ್ವಲ್ಪ ಏನೋ ಒಂಥರ ಅನ್ನಿಸ್ತಾ ಇತ್ತು, ಕುಡ್ಕೊಂಡ್ಬಿಡೋಣ ಅಂತ. ಅದ್ರ ಜೊತೆಗೆ ನಾನು ನೀರು ಕೂಡ ಬಿಸಿ ನೀರೆಲ್ಲ ತಗೊಂಡು ಪಾತ್ರೆ ಎಲ್ಲ ಜೋಡಿಸ್ಕೊಂತಾ ಇದ್ದೀನಿ. ಆ ಬ್ರೇಕ್ಫಾಸ್ಟಿಗೆ ನಾನು ಪಲಾವ್ ಮಾಡಿದ್ದೆ. ಯಾಕಂದ್ರೆ ನನ್ಗಿಲ್ಲಮ್ಮ, ನನ್ಗೆ ರುಚಿ ಸಿಗ್ತಾ ಇಲ್ಲ ನನ್ಗೆ ಟಂಗಿಗೆ, ನನ್ಗೆ ಏನಾದ್ರೂ ನಂಗೆ ಮಾಡ್ಕೊಡು, ಪಲಾವೇ ಬೇಕು ನನ್ಗೆ ಅಂತ ಹೇಳಿದ್ಲು ನನ್ ಮಗಳು. ಎಣ್ಣೆ ಅಮ್ಮ ತಿನ್ಬಾರ್ದು, ಹುಷಾರಿಲ್ಲ ಅಂತ ಅಂದ್ರೆ ಅಂತ ಹೇಳಿದ್ರು ಇಲ್ಲ ನನಗ್ ಪಲಾವೇ ಬೇಕು ಅಂತ ಹೇಳಿದಿಕ್ಕೆ ನಾನು ಪಲಾವೇ ಮಾಡ್ದೆ. ಏನ್ ಮಾಡೋದು, ಅವ್ರು ಖುಷಿಯಾಗಿ ಏನೋ ಒಂದ್ ಸ್ವಲ್ಪ ಹೊಟ್ಟೆಗೆ ಹಾಕೊಂಡ್ರೆ ಸಾಕು ಅನ್ನೋ ತರ ಆಗ್ಬಿಟ್ಟಿದೆ ನನಗೆ. ಯಾಕಂದ್ರೆ ಎಲ್ರು ಮಕ್ಳು ಪಾಪ ಹುಷಾರಿಲ್ದಾನೆ ಅವರಿಗೆ ಊಟ ಸೇರ್ತಾನೆ ಇಲ್ಲ, ಅದಕ್ಕೋಸ್ಕರ ಪಲಾವೇ ಮಾಡ್ದೆ. ಅವ್ರಿಗೆ ಏನ್ ಇಷ್ಟ ಪಡ್ತಾರೆ ಅದನ್ನೇ ತಿನ್ಲಿ ಅಂತ. ಅದಾದ್ಮೇಲೆ ಅವಳಿಗೆ ಎಕ್ಸಾಮ್ ಕೂಡ ನಡೀತಾ ಇದೆ, ಮಿಡ್ ಟರ್ಮ್ ಎಕ್ಸಾಮ್ ನಡೀತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಇಲ್ಲಮ್ಮ ಓದ್ಕೊಂತೀನಿ ಪರವಾಗಿಲ್ಲ, ಹ್ಮ್ ಸಬ್ಜೆಕ್ಟ್ಸ್ ಎಲ್ಲ ನಡೀತಾ ಇಲ್ಲ, value education, computer, G K ಆ ತರದೆಲ್ಲ ಇವಾಗ್ಲೇ ಮಾಡ್ಕೊಂಡ್ಬಿಡ್ತಿದ್ದಾರೆ. ಅದಕ್ಕೆ ಅದಕ್ಕೋಸ್ಕರ ಒಂದ್ ಸ್ವಲ್ಪ ಓದ್ಕೊಂತಾ ಇದ್ಲು. ಪಾಪು ಸ್ವಲ್ಪ ಆ ಕಡೆ ಈ ಕಡೆ ಅವ್ರದ್ದೆಲ್ಲ ಜೊಮೆಟ್ರಿ ಬಾಕ್ಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಓಪನ್ ಮಾಡೋದು, ಡ್ರಾಯಿಂಗ್ ಚೆನ್ನಾಗ್ ಮಾಡ್ತಾನೆ ಕುತ್ಕೊಂಡ್ರೆ, ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗಕ್ ಬಿಡಲ್ಲ, ತುಂಬಾನೇ ಚೆನ್ನಾಗ್ ಮಾಡ್ತಾನೆ. ಅದಾದ್ಮೇಲೆ ಹಿಂದೆ ಕ್ಲೀನಿಂಗ್ ಕೂಡ ಮಾಡ್ತಾ ಇದ್ರು ಒಂದ್ ಸ್ವಲ್ಪ, ಆ ವಿಡಿಯೋ ಕೂಡ ನಾನು ಆಡ್ ಮಾಡ್ತಾ ಇದ್ದೀನಿ. ನಾಳೆ ಗಣಪತಿ ಇಡೋದ್ರಿಂದ ಹಿಂದೆ ಮಕ್ಳೆಲ್ಲ ಹುಡುಗರುಗಳೆಲ್ಲ ನೀರೆಲ್ಲ ಹಾಕಿ ಚೆನ್ನಾಗಿ ಉಜ್ಜಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು. ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸಂಜೆ ನನಗೆ ಒಂದ್ ಸ್ವಲ್ಪ ರೇಷನ್ ಎಲ್ಲ ಬೇಕಿತ್ತು ಅಂತ ಹೊರಗಡೆ ಹೋದ್ನಾ, ನಮ್ಮ ಮನೆಯವ್ರು ಫ್ರೀ ಇರ್ಲಿಲ್ಲ, ನಾನೇ ಹೋಗ್ಬಿಟ್ಟೆ. ಆದ್ರೆ ನನ್ ಪಾಪು ಕಾಟ ಅಂತೂ ನನಗೆ ತಡಿಯಕ್ಕಾಗ್ಲಿಲ್ಲ. ಗಣಪತಿ ಅಮ್ಮ ಎಲ್ರು ತಗೊಂಡೋಗ್ತಿದ್ದಾರೆ, ನಾವು ತಗೊಂಡೋಗೋಣ, ಎಲ್ರು ತಗೊಂಡೋಗ್ತಿದ್ದಾರೆ, ನಾವು ತಗೊಂಡೋಗೋಣ, ಒಂದೇ ಹಠ ಮಾಡ್ತಾ ಇದ್ದ. ಆದ್ರೆ ನಾನು ಅವನ್ನ ಸಮಾಧಾನ ಮಾಡ್ಕೊಂಡ್ ಕರ್ಕೊಂಬಂದೆ. ಇಲ್ಲ ಹಿಂದೆ ಎಲ್ಲ ದೊಡ್ಡ ಗಣಪತಿ ಇರ್ತಿದಾರೆ, ಅಲ್ಲಿಗೆ ಹೋಗೋಣ ಪಾಪು, ಹಠ ಮಾಡ್ಬಾರ್ದು, ಮಮ್ಮಿಗೆ ಮನೇಲಿ ಮಾಡಕ್ಕಾಗಲ್ಲ ಅಂತ ಹೇಳಿದಿಕ್ಕೆ ಬಂದ. ಅದಾದ್ಮೇಲೆ ನಾನು ಚೈತ್ರ ಆಂಟಿ ಮನೇನೂ ಇಡ್ತಾರೆ, ನಮ್ಮ ಮನೆ ಮೇಲ್ಗಡೆ ಮನೆಯವ್ರು ಇದ್ದಾರೆ ಫ್ರೆಂಡು, ಅವ್ರ ಮನೇಲೂ ಇಡ್ತಾರೆ, ಬಾ ಅವ್ರ ಮನೆಗ್ ಹೋಗುವಂತೆ ಅಂತ ಕರ್ಕೊಂಡ್ ಬಂದೆ ಸಮಾಧಾನ ಮಾಡ್ಬಿಟ್ಟು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you so much. Thanks for watching. Bye bye.